ಚಾಲೆಂಜಿಂಗ್ ಸ್ಟಾರ್ Darshan ಅವರ ಹುಟ್ಟು ಹಬ್ಬಕ್ಕೆ ಶುಭ ಕೋರ್ಲಿಕ್ಕೆ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳು ಬಂದಿರತಕ್ಕಂಥದ್ದು. ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ನಿವಾಸದ ಬಳಿ ಇರುವಂತಹ ಅಭಿಮಾನಿಗಳ ಸಂಖ್ಯೆ ಹೇಗಿದೆ ಅನ್ನುವಂಥದ್ದನ್ನು ತೋರಿಸ್ತೀನಿ. ನೋಡ್ತಾ ಇರ್ಬೋದು, ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಂದಿರತಕ್ಕಂತಹ ಅಭಿಮಾನಿಗಳು ಇಲ್ಲಿ Dboss ಅನ್ನುವಂತಹ ಒಂದು ಅಕ್ಷರಗಳನ್ನ ತಮ್ಮ ಕೆನ್ನೆ ಮೇಲೆ ಬರ್ಕೊಂಡು ಕೂಡ ಬಂದಿರತಕ್ಕಂಥದ್ದು ನೋಡ್ತಾ ಇರಬಹುದು. ಸೊ ಹೀಗಾಗಿ ದರ್ಶನ್ ಅವ್ರನ್ನ ವಿಶೇಷವಾಗಿ ಆರಾಧಿಸಿರ್ತಕ್ಕಂಥ ಅಭಿಮಾನಿಗಳಿದ್ದಾರೆ. ಸರ್, ದರ್ಶನ್ ಅವ್ರಿಗೆ ಯಾವ ರೀತಿ ವಿಶ್ ಮಾಡ್ತೀರಾ ಅಂತ?
ನಾವು ನಿನ್ನೆ ಹನ್ನೊಂದು ಗಂಟೆಗೆ ಬಂದಿದ್ದೀವಿ ನೈಟು. ಇನ್ನೂ ದರ್ಶನ ಆಗಿಲ್ಲ ದೇವ್ರದ್ದು. ಈಗ ದರ್ಶನ ಮಾಡ್ಬೇಕಂತ ನಾವು ನಿಂತಿದ್ದೀವಿ. ಇನ್ನೂ ಉಪವಾಸನೇ ಇದ್ದೀವಿ. ದರ್ಶನ ಮಾಡಿಬಿಟ್ಟು ನಾವು ಟಿಫನ್ಗೆ ಹೋಗೋದು, ಊಟ ಮಾಡೋದು. ಅಂಥವರೆಗೂ ನಾವು ಉಪವಾಸನೇ.
ನೋಡ್ತಾ ಇರ್ಬೋದು, ಅಂದ್ರೆ ವಿಶೇಷವಾಗಿ ಅಭಿಮಾನಿಗಳಿರುವಂತದ್ದು ಇಲ್ಲಿ. ಸೊ ಅವರ ಒಂದು ಫೋಟೋವನ್ನು ತೆಗೆದುಕೊಂಡು ಬಂದು ಅವರಿಗೆ ಕೊಡೋಕೆ ಕೂಡ ರೆಡಿ ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ಅವ್ರಿಗೆ ಶುಭ ಹಾರೈಸ್ತಾ ಇದ್ದಾರೆ. ಎಸ್, ದರ್ಶನ್ ಸರ್ ಅಂದ್ರೆ ಎಷ್ಟು ಇಷ್ಟ, ಅವ್ರ ಯಾವ ಸಿನಿಮಾಗಳು ಇಷ್ಟ, ಅವ್ರ ಯಾವ ಪಾತ್ರ ಇಷ್ಟ, ಹೇಗೆ ವಿಶ್ ಮಾಡ್ತೀರಾ ಅವ್ರಿಗೆ ಅಂತ?
ಸರ್, ಅವರು ಅವ್ರಂದ್ರೇ ತುಂಬ ಇಷ್ಟ ಸರ್ ನಮಗೆ. ಅವ್ರ ಪ್ರಾಣಿ ಪ್ರೀತಿ ಮಾಡೋದು, ಅವರು ಮನುಷ್ಯನಿಗೆ ಎಷ್ಟು ಬೆಲೆ ಕೊಡ್ತಾರೆ ಅನ್ನೋದು ಇಡೀ ನಮ್ಮ Dboss ಫ್ಯಾನ್ಸಿಗೆಲ್ಲ ಗೊತ್ತಿದೆ. ಇಲ್ಲಿ ನೋಡಿ ಸರ್, ಜನ ಎಷ್ಟಿದ್ದಾರೆ ಅಂತ. ಹಾಂ, ಇಲ್ಲಿ ಬಂದ್ಬಿಟ್ಟು Dboss ಫ್ಯಾನು ಭಕ್ತರು ಇಲ್ಲೆಲ್ಲ ಇರೋದು, ಯಾರು ಅಭಿಮಾನಿಗಳೆಲ್ಲ ಭಕ್ತರು
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಇರೋದಿಲ್ಲಲ್ಲ. ಹೌದು ಸರ್.
ನೋಡ್ತಾ ಇರ್ಬೋದು, ಅಂದ್ರೆ ಬೇರೆ ಬೇರೆ ಭಾಗಗಳಿಂದ ಬಂದಿರತಕ್ಕಂಥ ಅಭಿಮಾನಿಗಳು ಸಹಜವಾಗಿ ಕೆನ್ನೆ ಮೇಲೆ Dboss ಅಂತ ಹಾಕ್ಸ್ಕೊಂಡು ಹೋಗಿ ಈಗ ಅವ್ರಿಗೆ ಶುಭ ಹಾರೈಸ್ಲಿಕ್ಕೆ ಏನ್ ಹೇಳ್ತೀರಾ?
ನಾವು ನೈಟೇ ಬಂದಿದ್ದೀವಿ ಬಾಸ್ನ ಮೀಟ್ ಮಾಡ್ಬೇಕಂತ, ಇನ್ನೂ ಸಿಕ್ಕಿಲ್ಲ, ವೇಟ್ ಮಾಡ್ತಾ ಇದ್ದೀವಿ. ಮೊದಲನಾಗಿ ಹ್ಯಾಪಿ ಬರ್ತ್ಡೇ Dboss. ಒಂದು ಡೈಲಾಗ್ ಹೇಳ್ತೀನಿ ಕೇಳಿ. ನಮ್ಮ ಬಾಸ್ನ ಬೀಳಿಸ್ಬೇಕು ಅಂತ ತುಂಬ ಜನ ಸ್ಕೆಚ್ ಹಾಕ್ತಾ ಇದಾರೆ. ಅವ್ರಿಗೇನು ಗೊತ್ತು, ಮಚ್ಚ ಹಾಕೋರ್ಗೆ ಎದುರಲಿಲ್ಲ, ಇನ್ನು ಈ ಸ್ಕೆಚ್ ಎಲ್ಲ ವರ್ಕೌಟ್ ಆಗಲ್ಲ.
ನೋಡ್ತಾ ಇರ್ಬೋದು, ಅಭಿಮಾನಿಗಳು ವಿಶೇಷವಾಗಿ ಯಾವ ರೀತಿ ಅವರಿಗೆ ಶುಭ ಹಾರೈಸ್ತಾ ಇರ್ತಕ್ಕಂಥದ್ದು ಅನ್ನುವಂಥದ್ದನ್ನ ಅವ್ರದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ಕೆಲವು ಡೈಲಾಗ್ಗಳನ್ನ ಹೇಳ್ತಾ ಇಲ್ಲಿ ಅಭಿಮಾನಿಗಳು ಇದ್ದಾರೆ. ಸೊ ಮಹಿಳಾ ಅಭಿಮಾನಿಗಳು ಕೂಡ ಸರ್ತಿ ಸಾಲಲ್ಲಿ ನಿಂತು ಕಾಯ್ತಾ ಇದ್ದಾರೆ. ಮೇಡಮ್, ಹೇಗೆ ವಿಶ್ ಮಾಡ್ತೀರಾ ಅಂತ?
Happy birthday Dboss.
ಅಂದ್ರೆ ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ? ಇಡೀ ಸಾಲಲ್ಲಿ ನೀವು ಕೂಡ ಕಾಯ್ತಾ ಇದ್ದಾರೆ, ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ?
ಬೆಳಗಿನ ಜಾವ ಆರು ಗಂಟೆಯಿಂದ ಕಾಯ್ತಾ ಇದ್ದೀವಿ.
ಎಸ್, ದರ್ಶನ್ ಸರ್ ಅಂದ್ರೆ ಎಷ್ಟು ಇಷ್ಟ ನಿಮಗೆ ಅಂತ?
ನಮಗೆ ತುಂಬಾ ಇಷ್ಟ ದರ್ಶನ್ ಸರ್ ಅಂದ್ರೆ, ನಾವು ಅವ್ರ ಫ್ಯಾನ್.
ಮೇಡಮ್, ನೀವು ನೀವು ಎಲ್ಲಿಂದ ಬಂದಿದ್ದೀರಾ?
ಮೈಸೂರಿಂದ.
ಸರ್, ನಾವು ಕೊಡಗು ಗೋಣಿಕೊಪ್ಪದಿಂದ ಬಂದಿದ್ದೀವಿ ದರ್ಶನ್ ಫ್ಯಾನ್ ನೋಡಕ್ಕೆ.
ಎಸ್, ನೋಡ್ತಾ ಇರ್ಬೋದು, ವಿಶೇಷವಾಗಿ ಅವರ ಫೋಟೋಗಳನ್ನ ಹಿಡಿದು ಇಲ್ಲಿ ಶುಭ ಹಾರೈಸಲಿಕ್ಕೆ ಬಂದಿರತಕ್ಕಂಥದ್ದು. ಮಹಿಳಾ ಅಭಿಮಾನಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಸನ್ನಿವೇಶ ಇರ್ತಕ್ಕಂಥದ್ದು. ಇಡೀ ಈ ಒಂದು ರಸ್ತೆ ಏನಿದೆಯೋ ರಸ್ತೆ ಇದ್ದಕ್ಕೂ ಯಾವುದೇ ರೀತಿಯ ಸಮಸ್ಯೆ ಆಗದ ರೀತಿಯಲ್ಲಿ ಅಭಿಮಾನಿಗಳನ್ನ ಇಲ್ಲಿ ನಿಯೋಜನೆ ಆಗಮಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಸೊ ಹೀಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಅವರು ಆಗಮಿಸ್ತಾ ಇರ್ತಕ್ಕಂಥದ್ರ ಬೆನ್ನಲ್ಲೇ ಅವರಿಗೆ ಶುಭ ಹಾರೈಸಲಿಕ್ಕೆ ಸಾಲುಗಟ್ಟಿ ನಿಂತಿರ್ತಕ್ಕಂತಹ ಅಭಿಮಾನಿಗಳ ಸಂಖ್ಯೆ ಇದಾಗಿದೆ. ಒಟ್ಟಾರೆಯಾಗಿ ಏನಂತಂದ್ರೆ ಇವತ್ತು ದರ್ಶನ್ ಅವ್ರನ್ನ ಭೇಟಿ ಮಾಡಬೇಕು, ಕೈ ಕುಲುಕ್ಬೇಕು, ಫೋಟೋ ತಗೊಳ್ಬೇಕು ಅನ್ನುವಂತಹ ರೀತಿಯಲ್ಲಿ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳು ಇಲ್ಲಿ ಇರುವಂತದ್ದು. ಕ್ಯಾಮರಾ ಪರ್ಸನ್ ವಾಲಿ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.